ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ನಮ್ಮ ಭೂಮಿಗಳನ್ನ ಯಾವುದೋ ಬಂಡವಾಳಶಾಹಿಗಳಿಗೆ ಮಾರಾಟ ಮಾಡೋದಾಗ್ಲಿ, ಆಗ ನಾವು ಇದುವರೆಗೂ ನಿಮಗೆ ಅವಕಾಶ ಕೊಡಲ್ಲ. ಈಗಾಗಲೇ ರೈತರನ್ನು ಒಕ್ಕಲೆಬ್ಬಿಸುವಂತ ಕೆಲಸ ಮಾಡ್ತಾ ಇದ್ದೀರಿ. ಏನು ಇವತ್ತು ನಾವು ಕೂಡ ಕಾರ್ಮಿಕರು ಒಕ್ಕಟ್ಟಾಗಿ ಬಂದಿದ್ದೀವಿ ಸ್ವಾಮಿ. ಏನು ಶ್ರಮಜೀವಿಗಳಾಗಿ ದುಡಿತಕ್ಕಂಥ ಕಾರ್ಮಿಕರು ಏನಿದ್ದಾರೆ ಅವಿವೇಕಿಗಳು, ಇವತ್ತು ಅವರಿಗೆ ಮರಣ ಶಾಸನವಾಗುವಂತ 4 ಕಾಯ್ದೆಗಳನ್ನ ಜಾರಿ ತಂದಿದೆ ಭಾರತ ಸರ್ಕಾರ. 4 ಕಾಯ್ದೆಗಳು ಮರಣ ಶಾಸನವಾಗುವಂತ ಕಾರ್ಮಿಕರಿಗೆ ತಂದಿರತಕ್ಕಂಥ 4 ಕಾನೂನುಗಳನ್ನ ತಂದು ಇವತ್ತು ಅವರ ತಲೆ ಮೇಲೆ ಚಪ್ಪಡಿ ಎಳೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಆ ಕಾರಣದಿಂದ ಇವತ್ತು ಏನು ನಾವು ಕಾರ್ಮಿಕರು ಇದ್ದೀವಿ, ನಾವು ಈ ದೇಶವನ್ನ ಕಟ್ಟಿ ಬೆಳೆಸಿರ್ತಕ್ಕಂಥವ್ರು ನಾವು. ಯಾವುದೇ ಸರ್ಕಾರ ಅಲ್ಲ, ಯಾವುದೇ ಅಧಿಕಾರಿಗಳು ಅಲ್ಲ. ದೇಶವನ್ನ ಕಟ್ಟಿರೋರು ಅಂದ್ರೆ ರೈತ, ಕಾರ್ಮಿಕ, ಗಡಿ ಕಾಯ್ತಕ್ಕಂಥ ಯೋಧರು ಮಾತ್ರ. ಇವತ್ತು ತಾಯಿ ಭೂತಾಯಿ ಇದ್ದಾಳೆ. ಭೂತಾಯಿಗೆ ಪ್ರೀತಿಯ ಮಕ್ಕಳು ಅಂದ್ರೆ ಆ ತಾಯಿಯ ಮಕ್ಕಳು ಮೊದಲನೇ ಮಗ, ಹಿರಿಯ ಮಗ ರೈತ, ಚಿಕ್ಕ ಮಗ ಕಾರ್ಮಿಕ. ಇವರ ಇಬ್ಬರ ಮಕ್ಕಳೇ ಆ ಗಡಿಯಲ್ಲಿ ಕಾಯ್ತಕ್ಕಂಥ ಬಂದೂಕುಗಳನ್ನ ಹಿಡಿದು ತನ್ನ ಪ್ರಾಣವನ್ನೇ ಹೋದ್ರೂ ಚಿಂತೆ ಇಲ್ಲ, ನನ್ನ ಭಾರತ ದೇಶದ ಪ್ರಜೆಗಳು ಚೆನ್ನಾಗಿರ್ಬೇಕು ಅಂತ ಹೇಳಿ ಇವತ್ತು ಗಡಿ ಕಾಯ್ಲಿಕ್ಕೆ ಹೋಗಿದ್ದಾರೆ. ನೀವೇ ಹೇಳಿ ಸ್ವಾಮಿ, ಯಾರಾದರೂ 224 ಜನ ಶಾಸಕರಿದ್ದಾರೆ, 28 ಜನ ಸಂಸದರಿದ್ದಾರೆ, ಒಬ್ಬ ಮುಖ್ಯಮಂತ್ರಿ ಇದ್ದಾರೆ, ಒಬ್ಬ ಉಪ ಮುಖ್ಯಮಂತ್ರಿ ಇದ್ದಾರೆ. ಅವರ ಮಕ್ಕಳು ಯಾವ್ದಾದ್ರು ಗನ್ ಹಿಡ್ಕೊಂಡು ಗಡಿ ಕಾಯ್ಲಿಕ್ಕೆ ಹೋಗಿದಾರ? ಹೋಗಿಲ್ಲ. ಯಾರಾದರೂ ಎರಡು ಎತ್ತು ನೇಗಿಲನ್ನ ಹೂಡಿ ನೇಗಿಲು ಹಿಡ್ಕೊಂಡು ಭೂಮಿಯನ್ನ ಉಳುಮೆ ಮಾಡಿ ಈ ದೇಶದ ಆಹಾರದ ಭದ್ರತೆಗೆ ಯಾರಾದರೂ ಶ್ರಮ ಪಟ್ಟಿದ್ದಾರ? ಪಟ್ಟಿಲ್ಲ. ಆದರೆ ಯಾವುದೇ ಬಂಡವಾಳ ಇಲ್ಲದೆ, ಯಾವುದೇ ನಮಗೆ ಇನ್ನು ಯಾವುದೇ ಇನ್ಕಮ್ ಇಲ್ಲದೆ ತಮ್ಮ ಸ್ವಂತ ಬಂಡವಾಳಗಳಿಂದ ಇವತ್ತು ನೀರಾವರಿ ಮಾಡದಿದ್ದಕ್ಕೋಸ್ಕರ ನಮ್ಮ ರೈತರು ಸಾಕಷ್ಟು ಬೋರ್ವೆಲ್ಗಳನ್ನು ಕೊರೆದು ಕೊರೆದು ಇವತ್ತು ನೀರಾವರಿ ಮಾಡಿ ನಮ್ಮ ಭಾರತ ದೇಶದ 140 ಕೋಟಿ ಜನರಿಗೆ ಉಪವಾಸ ಇಲ್ದಂಗೆ ಆಹಾರದ ಭದ್ರತೆಯನ್ನು ಕಾಪಾಡಿದ್ವಿ ಸ್ವಾಮಿ.
ಉಪಾಧ್ಯಕ್ಷರಾದಂತ ರೆಡ್ಡಳ್ಳಿ ಈರಣ್ಣನವರೇ ಹಾಗೂ ಕನ್ನಡ ಪರ ಸಂಘಟನೆಯ KRSನ ಮುಖಂಡರಾದಂತ ಮಾಂತೇಶ್ ಮಹೇಶ್ ಅವರೇ ಹಾಗೂ ಯಾರು ಯಾರು ಹೇಳ್ರಿ ಈ ದೇಶದ ಸಂಪತ್ತು? ರೈತ ಮತ್ತು ಕಾರ್ಮಿಕ. ಇವತ್ತು ರೈತ ಅನ್ನ ಕೊಡೋದಾದ್ರೆ ಇವತ್ತು ಕಾರ್ಮಿಕ ಇಡೀ ದೇಶದ ಸಂಪತ್ತನ್ನೇ ಸೃಷ್ಟಿ ಮಾಡುವಂತ ಒಬ್ಬ ಕಾರ್ಮಿಕ. ಇವತ್ತು ಆ ಸೃಷ್ಟಿ ಮಾಡದೆ ಹೋದ್ರೆ ಇವತ್ತು ನಾವು ಈ ದೇಶ ಇಷ್ಟು ದೊಡ್ಡದಾಗಿ ಬೆಳೆಯೋದಕ್ಕೆ ಸಾಧ್ಯವಾಗ್ತತಾ ಹೇಳಿ? ಇವತ್ತು ಸೃಷ್ಟಿ ಮಾಡುವಂತ ಕಾರ್ಮಿಕನ ಇವತ್ತು ಸಂವಿಧಾನದಲ್ಲಿ 29 ಕಾನೂನುಗಳನ್ನ ಜಾರಿ ಮಾಡಿದ್ರು. ಆ 29 ಕಾನೂನುಗಳನ್ನ ಇವತ್ತು ಮೋದಿ ಸರ್ಕಾರ ಇವತ್ತು 2020ರಲ್ಲಿ ಒಂದು ಕಾನೂನನ್ನ ಬಂಡವಾಳ ಪರವಾಗಿ, ಬಂಡವಾಳದಾರರ ಪರವಾಗಿ ಮತ್ತು ಕಾರ್ಪೊರೇಟರ್ ಪರವಾಗಿ ಒಂದು ಕಾನೂನನ್ನ ಜಾರಿ ಮಾಡಕ್ಕೆ ಹೊರಟಿತ್ತು. ಆ ಒಂದು ಪಾಸ್ ಮಾಡಿದ್ರು ಸಮೇತ 5 ವರ್ಷ ಆದ್ರೂ ಸಮೇತ ಪಾಸ್ ಮಾಡಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಅವತ್ತು ರೈತ ಕಾರ್ಮಿಕ ಒಗ್ಗಟ್ಟಿನಿಂದ ಹೋರಾಟ ಮಾಡಿದ್ರಿಂದ ಇಲ್ಲಿವರೆಗೂ ಅವರು ಕಾನೂನನ್ನ ಪಾಸ್ ಮಾಡಲಿಲ್ಲ. ಒಂದು ಸಂವಿಧಾನದಲ್ಲಿ 29 ಕಾರ್ಮಿಕರ ಪರವಾಗಿರುವಂತ ಕಾನೂನನ್ನ ರದ್ದು ಮಾಡಿ ಕೇವಲ ಕಾರ್ಪೊರೇಟ್ ಪರವಾಗಿ, ದೊಡ್ಡ ಬಂಡವಾಳದ ಪರವಾಗಿ, ಇವತ್ತು ದೊಡ್ಡ ದೊಡ್ಡ ಮಾಲೀಕರ ಪರವಾಗಿ ಇವತ್ತು 4 ಕಾರ್ಮಿಕ ಸಮಿತಿಗಳನ್ನಾಗಿ ಜಾರಿ ಮಾಡಿದ್ದಾರೆ. ಇವು ನಾಲ್ಕು ಕಾರ್ಮಿಕ ಸಮಿತಿಗಳು ಜಾರಿ ಮಾಡಿದ್ರೆ ಏನಪ್ಪಾ ಅದು ನಿಮ್ಗೆ ತೊಂದರೆ ಅಂತ ನೀವು ಕೇಳ್ಬೋದು. ಇವತ್ತು ಈ ಹಿಂದೆ ಇವತ್ತು ಆ 100 ಜನವನ್ನ ತೆಗೆದು ಇವತ್ತು 300 ಜನಕ್ಕೆ ಏರಿಸಿದ್ದಾರೆ. ಇವತ್ತು ಆ 300 ಜನಕ್ಕೆ ಏರಿಸಿದಾಗ ಈ ಕಾರ್ಮಿಕರಿಗೆ ಯಾವುದೇ ಕಾನೂನನ್ನ ಇವತ್ತು ಲೇಬರ್ ಇನ್ಸ್ಪೆಕ್ಟರ್ ಕಾರ್ಮಿಕರ ಬಗ್ಗೆ ಬರುವುದಿಲ್ಲ. ಇದಕ್ಕೆ ಆದಂತ ಒಂದು ಸರ್ಕಾರವನ್ನೇ ಒಂದು ಸಮಿತಿಯನ್ನ ಮಾಡ್ಬೇಕಂತ ಹೊರಟಿದೆ. ಇದನ್ನ ನಾವು ವಿರೋಧಿಸ್ತಿದ್ದೀವಿ. ಇವತ್ತು ಗುತ್ತಿಗೆ ಕಾರ್ಮಿಕರಿಗೆ ಕೇವಲ 20 ಜನ ಇದ್ರೆ ಸಾಕಾಗಿತ್ತು. ಯಾವುದೇ ಒಂದು ಇದನ್ನ ನಾವು ಕೊಡ್ಸಕ್ಕೆ ಇನ್ಸ್ಪೆಕ್ಟರ್ ಅವರು ಮುಂದಾಗ್ತಿದ್ರು. ಇವತ್ತು ಆ ಒಂದು ಗುತ್ತಿಗೆ ಪದ್ಧತಿಯನ್ನ 20ರಿಂದ 50 ಜನಕ್ಕೆ ಏರಿಸಿದ್ದಾರೆ. ಅವರು ಯಾವುದೇ ರೀತಿಯಲ್ಲಿ ಹೋರಾಟ ಮಾಡಬಾರ್ದು. ಹೋರಾಟ ಮಾಡಿದರೆ 5,000 ರೂಪಾಯಿ ದಂಡ ಮತ್ತೆ ಜೈಲು ಶಿಕ್ಷೆಯನ್ನ ಒಂದು ಕಾನೂನನ್ನ ಇವತ್ತು ಬಂಡವಾಳದವರ ಪರವಾಗಿ ಇವತ್ತು ಬಿಜೆಪಿ ಸರ್ಕಾರ, ಮೋದಿ ಅವರು ಇವತ್ತು ಕೆಲಸ ಮಾಡ್ತಿದ್ದಾರೆ. ಇದು ನ್ಯಾಯನಾ? ಇದು ಯಾವ ರೀತಿ ನ್ಯಾಯ? ಇಷ್ಟೆಲ್ಲ ಸಂವಿಧಾನದ ಬಗ್ಗೆ ನಮ್ಮ ರಾಜ್ಯ ಸರ್ಕಾರ ಸುಮಾರು ನಮ್ಮ ಸಿದ್ದರಾಮಯ್ಯವರು ಮಾತಾಡ್ತಾ ಬರ್ತಿದ್ರು. ಇವತ್ತು ಎಲ್ಲಪ್ಪ ನಿಮ್ಮ ಇವತ್ತು ಉದ್ಯೋಗ ಖಾತ್ರಿಯನ್ನ ಇವತ್ತು ಪಾದಯಾತ್ರೆಯನ್ನ ಮಾಡಿದ್ರು. ಆ ಉದ್ಯೋಗ ಖಾತ್ರಿಯನ್ನು ಮಾಡಿದ್ಯಾರು? ಎಡಪಂಥೀಯ ಸರ್ಕಾರ, ಎಡಪಂಥೀಯ ಬೆಂಬಲವನ್ನು ಕೊಟ್ಟು ಉದ್ಯೋಗ ಖಾತ್ರಿಯನ್ನು ಮಾಡಿದ್ರು. 100 ದಿನ 200 ದಿನ ಕೆಲಸ ಕೊಡಬೇಕು, ಮತ್ತೆ 200 ರೂಪಾಯಿ ದಿನಕ್ಕೆ 200 ರೂಪಾಯಿ ಕೊಡಬೇಕು ಅಂತ ಒಂದು ಇದು ಮಾಡಿದ್ರು ಸಮೇತ ಇಲ್ಲಿವರೆಗೂ. ಆದ್ರೆ ಇವತ್ತು ಅದೇ ಬಿಜೆಪಿ ಸರ್ಕಾರ ಆ ಉದ್ಯೋಗ ಖಾತ್ರಿಯ ಹೆಸರನ್ನು ಬದಲಾಯಿಸಿದೆ. ಏನಪ್ಪ ಬದಲಾಯಿಸಿದೆ ಅಂದ್ರೆ, ಗಾಂಧಿ ಹೆಸರನ್ನು ತೆಗೆದು ಇವತ್ತು ಜೈ ರಾಮನ ಹೆಸರನ್ನು ಇಟ್ಟು ಇವತ್ತು ಉದ್ಯೋಗ ಖಾತ್ರಿ ಮಾಡಿದ್ದಾರೆ. ಅದು ಉದ್ಯೋಗ ಖಾತ್ರಿ ಹೆಂಗೆ ಅಂದ್ರೆ 60% ಕೇಂದ್ರದವರು ಕೊಡಬೇಕು ಕೃಷಿ ಕೂಲಿಕಾರರಿಗೆ, ಇನ್ನು 40% ರಾಜ್ಯ ಸರ್ಕಾರ ಕೊಡಬೇಕೆಂಬ ಒಂದು ತೀರ್ಮಾನ ಮಾಡಿಕೊಟ್ಟಿದ್ದಾರೆ. ಇದು ಕೇಂದ್ರ ಸರ್ಕಾರ ಕೊಡಬೇಕಂತ ಈ ಕೆಲಸನ ಇವತ್ತು ರಾಜ್ಯ ಸರ್ಕಾರದ ಮೇಲೆ ಭಾರ ಹಾಕಿದ್ರೆ ಅವ್ರು ಎಲ್ಲಿಂದ ತಂದು ಕೊಡ್ತಿದ್ದಾರೆ? ನಾವು ಇದೆಲ್ಲ ಯೋಚನೆ ಮಾಡಬೇಕು. ಕೃಷಿಕಾರರು ಯೋಚನೆ ಮಾಡಬೇಕು, ಕಾರ್ಮಿಕರು ಯೋಚನೆ ಮಾಡಬೇಕು. ಇವತ್ತು ಈ ಹಿಂದೆ ಇದೇ ಒಂದು ಕಾನೂನನ್ನ ಬಿಜೆಪಿ ಸರ್ಕಾರ ರೈತರನ್ನ ಒಕ್ಕಲೆಬ್ಬಿಸಬೇಕು, ಕಾರ್ಪೊರೇಟರ್ ಪರವಾಗಿ ನಾವು ಈ ಭೂಮಿಯನ್ನ ಕಸಿಯಬೇಕೆಂಬ ಉದ್ದೇಶದಿಂದ ಇವತ್ತು ಒಂದು ಭೂ ಕಾಯ್ದೆಯನ್ನ ಜಾರಿ ಮಾಡಿತು. ಈ ಭೂ ಕಾಯ್ದೆ ಜಾರಿ ಇದರಿಂದ ಇಲ್ಲಿಯವರೆಗಾದ್ರೂ ಇಲ್ಲಿ ರಾಜ್ಯದ ಸರ್ಕಾರ ಆ ಭೂ ಕಾಯ್ದೆಯನ್ನು ರದ್ದು ಮಾಡ್ತೀವಿ ಅಂತನೂ ಅವ್ರ ಬಾಯಿಂದ ಇಲ್ಲಿಯವರೆಗಾದ್ರೂ ಬರ್ಲಿಲ್ಲ. ಇದೇ ನರಗುಂದೆಯಲ್ಲಿ ಸುಮಾರು 3 ವರ್ಷದಿಂದ ರೈತರು ದೈನಿಕ ಭೂಮಿಗಳೆಲ್ಲ ಕಿತ್ತುಕೊಂಡಾಗ ಎಲ್ಲಾ ರೈತರು 3 ವರ್ಷದಿಂದ ಹೋರಾಟ ಮಾಡಿದ್ರು ಸಮೇತ ಇಲ್ಲಿನ ಬಿಜೆಪಿ ಸರ್ಕಾರನು ಗಮನ ಕೊಡಲಿಲ್ಲ, ರಾಜ್ಯದ ಇವಾಗ ಕಾಂಗ್ರೆಸ್ ಸರ್ಕಾರನು ಗಮನ ಕೊಡಲಿಲ್ಲ. ಮೊನ್ನೆ ನಡೆದಂತ ಹೋರಾಟದಲ್ಲಿ ಆ ರೈತರಿಗೆ ಸಿಐಟಿನ ಕಾರ್ಮಿಕರು ಮತ್ತು ಎಡಪಂಥೀಯ ರಾಜಕೀಯ ಪಕ್ಷಗಳು ಮತ್ತು ರೈತರು ದೃಢವಾದಂತ ಹೋರಾಟ ಮಾಡಿ ಆ ಭೂಮಿಯನ್ನು ವಾಪಸ್ ಪಡೆಯೋಕ್ಕೆ ನಾವು ಚಣತಟ್ಟು ನಾವು ಸಾಧನೆ ಮಾಡಿದ್ವಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ನಾವು ಇಷ್ಟಪಡ್ತಿದ್ವಿ ಕಾರ್ಮಿಕ ಬಂಧುಗಳೇ. ಇವತ್ತು.